ನೀರಿನ ಬಾಟಲ್ ಬ್ಯಾಗಲ್ಲಿ ತಕ್ಕ ಬನ್ನಿ.
ಇಲ್ಲ ಅವ್ರಿಗೆ ದಾರಿ ಇಲ್ಲ ದೇವ್ರ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೋತೀನಿ. ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇರುವಂಥ ವಿಡಿಯೋಸ್ಗಳೆಲ್ಲನೂ ನಿನ್ನೆ ನಾವು ಮಾಕುಟದಿಂದ ಮುಂದೆ ಹೋಗಿರುವಂಥ ಸ್ಥಳಗಳನ್ನು, ಹಾಗೆ ನಾವು ಮಾಕುಟದಿಂದ ಎಲ್ಲೆಲ್ಲೆಲ್ಲ ಹೋಗಿದ್ದೀವಿ ಅಂತ ನೀವು ಕೊನೆವರೆಗೂ ನೋಡಬೇಕು. ಮತ್ತು ಬಾದಾಮಿಯ ವ್ಲೋಗನ್ನೆಲ್ಲ ಕೆಲವೊಬ್ರು ಯಾರ್ಯಾರು ನೋಡಿಲ್ವೋ ಅವರೆಲ್ಲರೂ ಕೂಡ ಬಾದಾಮಿಯಲ್ಲಿ ನಾನು ಮಾಡಿರುವಂಥ ಪ್ರತಿಯೊಂದು ವ್ಲೋಗನ್ನು ಕೂಡ ನೋಡಿ ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಹಾಗೆ ನಾವು ಮೊದಲು ಹೋಗಿದ್ದು ಐಹೊಳೆಗೆ. ಇಲ್ಲಿ ಟಿಕೆಟ್ ಎಲ್ಲನೂ ಇರುತ್ತೆ, ಹಾಗೆ ಟಿಕೆಟ್ ಎಲ್ಲನೂ ತಗೊಂಡು ಮತ್ತು ಮುಂದೆ ಹೋಗಿದ್ದು ಎಲ್ಲ ಕಡೆನೂ ನೋಡಿದ್ದು ಗೈಸ್ ನಾವು. ಫ್ರೆಂಡ್ಸ್, ನಮಗೆ ಐಹೊಳೆಗೆ ಹೋದಾಗ ಒಂದು ಬೇಜಾರಾಗುವಂಥ ಸಂಗತಿ ಆಯಿತು. ನಾವು ಹೋಗಿದ್ದು ಶುಕ್ರವಾರ ಆಗಿತ್ತಾ, ಹಾಗಾಗಿ ಅಲ್ಲಿ ಶುಕ್ರವಾರ ದಿನ ರಜೆ ಇತ್ತು. ಹಾಗಾಗಿ ನಮಗೆ ಅಲ್ಲಿ ಮ್ಯೂಸಿಯಂ ಒಳಗೆಲ್ಲ ನೋಡೋದಕ್ಕೆಲ್ಲ ಚಾನ್ಸ್ ಇರಲಿಲ್ಲ. ರಜೆ ಇರೋದ್ರಿಂದ ಎಲ್ಲನೂ ಕೂಡ ಕ್ಲೋಸ್ ಮಾಡಿದ್ರು. ಏನಿದ್ರು ದುರ್ಗಾ ದೇವಾಲಯ ಈ ಕಡೆ ಕಟ್ಟಡಗಳನ್ನೆಲ್ಲ ನೋಡ್ಕೊಂಡು ಬಂದಿದ್ದಷ್ಟೇ, ಮತ್ತು ವಾಸ್ತುಶಿಲ್ಪ ಇದ್ರ ಬಗ್ಗೆನೇ ನೋಡಿರೋದಷ್ಟೇ. ಮೇನಾಗಿ ನಮಗೆ ನೋಡಬೇಕಾಗಿರೋದು ತಿಳ್ಕೊಳ್ಳೋದು ಮ್ಯೂಸಿಯಮಲ್ಲೇ ಇರೋದಾಗಿತ್ತು. ಹಾಗಾಗಿ ನಮಗಲ್ಲೂ ನೋಡೋದಕ್ಕೆ ಆಗಿರಲ್ಲ. ಹಾಗೆ ನೀವು ಯಾರು ಐಹೊಳೆಗೆಲ್ಲ ಹೋಗೋರಿದ್ದರೆ ಶುಕ್ರವಾರ ಮಾತ್ರ ಹೋಗಬೇಡಿ, ಯಾಕಂದರೆ ಅಲ್ಲಿ ರಜೆ ಇದ್ದಿರುತ್ತೆ. ಹಾಗಾಗಿ ಗೈಸ್. ಫ್ರೆಂಡ್ಸ್, ಐಹೊಳೆ ಅಂತ ಹೆಸರು ಬರೋದಕ್ಕೆ ಏನು ಕಾರಣ ಅಂತ ಕೇಳಿದರೆ, ಇಲ್ಲಿ 500 ಪಂಡಿತರು ವಾಸವಾಗಿದ್ರಂತೆ. ಹಾಗಾಗಿ ಇತಿಹಾಸಕಾರರು ಒಂದು ಕಡೆಗೆ ಇದರಿಂದನೂ ಕೂಡ ಐಹೊಳೆ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ವಾಡಿಕೆಯಲ್ಲೇ ಬಂದಿರುವಂಥದ್ದು ಇನ್ನೊಂದು ಕಾರಣ ಏನಂತಂದರೆ, ಒಬ್ಬ ಮಹಿಳೆ ಮಲಪ್ರಭಾ ನದಿಯಲ್ಲಿ ಬಟ್ಟೆ ತೊಳಿತಾ ಇರುವಾಗ ಜಮದಗ್ನಿ ಋಷಿಯನ್ನ ಕೊಂದು ಮಲಪ್ರಭಾ ನದಿಯಲ್ಲಿ ಬಂದು ಖಡ್ಗವನ್ನು ತೊಳಿತಾರಂತೆ. ಆಗ ಹೊಳೆಯ ನೀರೆಲ್ಲ ರಕ್ತವಾಗಿ ಹರಿತಾ ಇರುತ್ತಂತೆ. ಆಗ ಆ ಮಹಿಳೆ ಹೊಳೆಯನ್ನು ನೋಡಿದ ತಕ್ಷಣ ಅಯ್ಯೋ ಹೊಳೆಯೇ, ಅಯ್ಯೋ ಹೊಳೆಯೇ ಎಂದು ಕೂಗ್ತಾಳಂತೆ. ಅದು ವಾಡಿಕೆಯಾಗಿ ಹಬ್ಬಿ ಅಯ್ಯೋ ಐಹೊಳೆ ಅಂತ ಆಯಿತು ಅಂತ ಇನ್ನೊಂದು ಇತಿಹಾಸಕಾರರು ಹೇಳ್ತಾರೆ. ಹಾಯ್ ಮಾಡಿ ಅಂಕಿತ್, ಹಾಯ್. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಅನ್ನು.
ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೆಷ್ಟು ದೂರ ಹೋಗ್ಕೊಂಡು ಹೇಳಿದ್ರೆ ನಿಮ್ಮ ಮುಖನಾರು ಕಾಣಿಸೋದು ಹೌದಾ?
ಮತ್ತೊಂದೇನಂತಂದರೆ ಗೈಸ್, ನಮಗೆಲ್ಲ ಹೇಗೆ ಅಂತಂದರೆ ಒಂದೇ ಅವಕಾಶದಲ್ಲಿ ಯಾವುದನ್ನು ಕೂಡ ಮಾಡಿ ರೂಢಿನೇ ಇಲ್ಲ. ಅಡುಗೆಗಳನ್ನಾಗಿರ್ಬೋದು, ಡ್ರಾಯಿಂಗ್ಸ್, ಪೇಂಟಿಂಗ್ಸ್ ಹೀಗೆ. ನನ್ನ ಉದಾಹರಣೆಗೆ ನಾನೇ ತಗೊಳ್ಳೋ ಹಾಗಿದ್ರೆ ನನಗೆ ವಿಡಿಯೋ ಕ್ಲಿಪ್ಪನ್ನೆಲ್ಲ ಒಂದೊಂದು ಸರಿ 10 ಸರಿನೂ ಮಾಡಿದ್ದುಂಟು, 15 ಬಾರಿನೂ ಟೈಮ್ ತಗೊಂಡು ಮಾಡಿದ್ದುಂಟು. ಆದರೆ ಹಿಂದಿನವರಿಗೆಲ್ಲ ಈ ಥರ ಇರಲಿಲ್ಲ. ಒಂದೇ ಅವಕಾಶ ಇರೋದು, ಅದರಲ್ಲೇ ಅವರ ಕಲೆಗಳನ್ನೆಲ್ಲ ತೋರಿಸ್ಕೋಬೇಕಾಗಿತ್ತು. ಹಾಗಾಗಿ ಹಿಂದಿನ ಕಾಲದವರೆಲ್ಲ ಏನು ಮಾಡ್ತಿದ್ರು ಅಂತಂದರೆ, ಈ ಐಹೊಳೆ ಅನ್ನೋ ಜಾಗದಲ್ಲಿ ಎಲ್ಲವನ್ನು ಕೂಡ ಡೆಮೋ ನೋಡ್ತಿದ್ರಂತೆ. ಅಂದರೆ ದೇವಾಲಯಗಳನ್ನಾಗಿರ್ಬೋದು, ಗುಹೆಗಳನ್ನೆಲ್ಲ ನಿರ್ಮಾಣ ಮಾಡೋ ಮೊದಲು ಇಲ್ಲಿ ಬಂದು ಚಿಕ್ಕದಾಗಿ ಡೆಮೋ ನೋಡ್ತಿದ್ರಂತೆ. ಅದರಿಂದ ಇಲ್ಲಿ ಐಹೊಳೆ ಒಂದು ಸಾಂಸ್ಕೃತಿಕ ವಾಸ್ತುಶಿಲ್ಪ ಕಲೆಯಾಗಿ ಇಲ್ಲಿ ಹೊರಹೊಮ್ಮಿದ್ದು ಗೈಸ್. ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಐಹೊಳೆಯನ್ನು ಕರೀತಾರೆ. ಬಾದಾಮಿ ಗುಹಾಂತರ ದೇವಾಲಯ, ಪಟ್ಟದಕಲ್ಲು ಇವೆರಡಕ್ಕಿಂತ ಮೊದಲು ನಿರ್ಮಾಣ ಆಗಿದ್ದು ಐಹೊಳೆ. ಹಾಗಾಗಿ ಐಹೊಳೆಯಲ್ಲಿ ಮೊದಲ ಕಟ್ಟಡ ಅಂದರೆ ದೇವಾಲಯಗಳನ್ನೆಲ್ಲ ನಿರ್ಮಾಣ ಮಾಡಿದ್ದು ಚಾಲುಕ್ಯರು. ಐಹೊಳೆಯ ಮ್ಯೂಸಿಯಂ ಅಲ್ಲಿ ಇಲ್ಲಿ ಸುತ್ತಮುತ್ತ ಎಲ್ಲ ಮನೆಗಳನ್ನೆಲ್ಲ ಕಟ್ಟುವಾಗ ಸಿಕ್ಕಿರುವಂಥ ವಸ್ತುಗಳೆಲ್ಲನೂ ತಂದು ಇಲ್ಲಿ ಇಟ್ಟಿರೋದಂತೆ ಗೈಸ್.
ಇಲ್ಲ ಅವ್ರಿಗೆ ದಾರಿ ಇಲ್ಲ ದೇವ್ರ.
ಹಾಗೆ ಐಹೊಳೆಯಿಂದ ನಾವು ಮುಂದೆ ನೋಡಿರುವಂಥ ಸ್ಥಳ ಪಟ್ಟದಕಲ್ಲು, ಮಲಪ್ರಭಾ ನದಿ ದಂಡೆಯಲ್ಲಿರುವಂಥ ಪಟ್ಟದಕಲ್ಲು. ಇಲ್ಲಿ ಪಟ್ಟದಕಲ್ಲು ಅಂತ ಯಾಕೆ ಕರೀತಾರೆ ಅಂತಂದರೆ, ಚಾಲುಕ್ಯರ ಕಾಲದ ಎಲ್ಲ ರಾಜರಿಗೂ ಕೂಡ ಪಟ್ಟದಕಲ್ಲಲ್ಲಿ ಪಟ್ಟಾಭಿಷೇಕವನ್ನೆಲ್ಲ ಮಾಡ್ತಿದ್ರಂತೆ. ಹಾಗಾಗಿ ಅಂದರೆ ಅವ್ರದ್ದು ಒಂದು ನಂಬಿಕೆ ಇತ್ತು, ಈ ಪಟ್ಟದಕಲ್ಲಲ್ಲಿ ಪಟ್ಟಾಭಿಷೇಕವನ್ನು ಮಾಡಿಸ್ಕೊಂಡ್ರೆ ಅವರು ಯಾವುದೇ ತೊಂದರೆ ಇಲ್ಲದೇ ರಾಜ್ಯಭಾರವನ್ನು ನಡೆಸ್ತಾ ಇದ್ರು ಅಂತೇಳಿ. ಪ್ರತಿಯೊಬ್ಬ ರಾಜರಿಗೂ ಕೂಡ ಈ ಪಟ್ಟದಕಲ್ಲಲ್ಲೇ ಪಟ್ಟಾಭಿಷೇಕ ಆಗ್ತಿತ್ತಂತೆ. ಹಾಗಾಗಿ ಇಲ್ಲಿ ಪಟ್ಟದಕಲ್ಲು ಅಂತಲೇ ಹೆಸರು ಬಂದಿರೋದು ಗೈಸ್. ಇಲ್ಲಂತೂ ಗೈಸ್ ನೋಡೋ ವಿಚಾರ, ತಿಳ್ಕೊಳ್ಳೋ ವಿಚಾರ ತುಂಬಾ ಇದೆ. ಹಾಗಾಗಿ ಇಲ್ಲಂತೂ ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಇಲ್ಲಿ ಒಂದು ದಿನನೇ ಬೇಕಾಗ್ಬೋದು ನೋಡೋದಕ್ಕೆ. ಮತ್ತೆ ಇನ್ನೊಂದು ಏನಂತಂದರೆ ಗೈಸ್, ಬಿಸಿಲು ಹೊತ್ತಲ್ಲಿ ಮಾತ್ರ ಯಾರೂ ಕೂಡ ಇಲ್ಲಿ ಹೋಗಬೇಡಿ. ಯಾಕೆಂದರೆ ನೋಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂದರೆ ಎಲ್ಲ ಕಡೆನೂ ನಾವು ಹೊರಗಡೆನೇ ನಿಂತ್ಕೊಂಡು ನೋಡೋದು ಜಾಸ್ತಿ ಇರೋದ್ರಿಂದ ಬಿಸಿಲಲ್ಲೇ ನೋಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹೋಗುವರೆಲ್ಲ ಕ್ಯಾಪ್ ಆಗಲಿ ಅಥವಾ ಒಂದು ದುಪ್ಪಟ್ಟ ಈ ಥರದ್ದು ಏನಾದರೂ, ಛತ್ರಿ ಆಗಲಿ ಈ ಥರದ್ದು ಏನಾದರೂ ಒಂದು ಹಿಡ್ಕೊಂಡು ಹೋಗಿ. ಯಾಕೆಂತಂದರೆ ಹೊರಗಡೆ ತುಂಬ ಬಿಸಿಲಿರೋದ್ರಿಂದ ಕಷ್ಟ ಆಗುತ್ತೆ ನೋಡೋದಕ್ಕೆ. ಮತ್ತೇನಂತಂದರೆ ಮಾರ್ಚ್ ತಿಂಗಳವರೆಗೂ ನೋಡ್ಬೋದು ಇಲ್ಲಿ. ಏಪ್ರಿಲ್ ಮೇ ತಿಂಗಳಲ್ಲಿ ತುಂಬ ಬಿಸಿಲಿರೋದ್ರಿಂದ ಕಷ್ಟ ಆಗುತ್ತೆ ನೋಡೋದಕ್ಕೆ ಗೈಸ್.
ಏನಾಗ ಕಾಲದ ಚಂದ ಇರ್ತಿತ್ತು ಇಲ್ಲಿ ಹೇಳಿ.
ಅವರೆಲ್ಲ ಏನೇನು ಆಗಾರ ಎಲ್ಲ ಅವ್ರಿಗೆ.
ಅದೇ.
ಪಟ್ಟದಕಲ್ಲಲ್ಲಿ ಒಂದು ಖುಷಿ ವಿಚಾರ ಏನಂತಂದರೆ, ಭಿನ್ನ ಆಗದೆ ಇರುವಂಥ ದೇವರಿದೆ. ಅಂದರೆ ಪ್ರತಿನಿತ್ಯನೂ ಕೂಡ ಇಲ್ಲಿ ದೇವರಿಗೆ, ವಿರೂಪಾಕ್ಷ ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸ್ತಾರೆ. ಹಾಗಾಗಿ ಇದೊಂದು ಖುಷಿ ಅನಿಸುತ್ತೆ ನೋಡೋದಕ್ಕೆ. ಮತ್ತು ಹತ್ತಿರದಿಂದನೇ ಹೋಗಿ ನಾವು ದೇವರ ಆಶೀರ್ವಾದವನ್ನು ಪಡೆಯಬಹುದು. ಹಾಗಾಗಿ ಅದೇ ಒಂದು ದೊಡ್ಡ ಭಾಗ್ಯ ಅಂತಲೇ ಹೇಳ್ಬೋದು.
Fighting situation. Getting angry, he will order put the fire to Hanuman tail. But when Hanuman getting fire, he burned Lanka city, tail washed in the ocean. I think two pillars Ramayana, that is Mahabharata. Each Hindu temples, Ramayana, Mahabharata, our great epic stories common, but different different episode. I think in Mahabharata is a two family, Pandava and Kaurava. Pandava and Kaurava together gambling. At the gambling, Pandavas.
Rich couples, rich couples ನೋಡೆ.
ಪಾಲ್ಕರ್ ಮಗನ ಹೆಸರು ನಂದೀಶ್ ಅದ. ಅಲ್ಲ, ಈ ಮುಂದೆ ಬರ್ತೇವೆ ಬಾ.
ಪಟ್ಟದಕಲ್ಲಿಂದ ನಾವು ಮುಂದೆ ಹೋಗಿದ್ದು ಶಿವಯೋಗಿ ಮಂದಿರಕ್ಕೆ. ಇಲ್ಲಿ ಏನು ವಿಶೇಷ ಅಂತಂದರೆ, ಏಷ್ಯಾದಲ್ಲೇ ಅತಿ ದೊಡ್ಡ ರಥ ಇರೋದು. ಹಾಗಾಗಿ ಇದನ್ನು ನೋಡೋದಕ್ಕೆ ಎರಡು ಕಣ್ಣೇ ಸಾಲದು ಗೈಸ್. ಆಳೆತ್ತರದ ರಥ ಇರೋದು ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನೋಡೋದಕ್ಕೆ ಇದಂತೂ. ಇಲ್ಲಿ ಟಿಕೆಟ್ ಬಂದು 5 ರೂಪಾಯಿ ಇರುತ್ತೆ. ನಾವು 5 ರೂಪಾಯಿನೆಲ್ಲ ಯಾವ್ಯಾವುದಕ್ಕೂ ಖರ್ಚು ಮಾಡ್ತೀವಿ. ಆದರೆ 5 ರೂಪಾಯಿಯಲ್ಲೂ ನಾವು ತಿಳ್ಕೊಳ್ಳುವಂಥ ವಿಷಯ, ಅನುಭವ, ತಿಳುವಳಿಕೆ ಎಲ್ಲವನ್ನು ಕೂಡ ಇದ್ದಿರುತ್ತೆ. ಹಾಗಾಗಿ ಇಲ್ಲಿ 5 ರೂಪಾಯಿ ಕೊಟ್ಟರು ಒಂದು ಇಷ್ಟು ವರ್ಷಕ್ಕಾಗುವಷ್ಟು ಅನುಭವ ಬಂದಿರುತ್ತೆ ಗೈಸ್, ನಿಜವಾಗ್ಲೂ ಹೌದು. ಮತ್ತು ಇಲ್ಲೇನಂತಂದರೆ ಜಾತ್ರೆ ಸಮಯದಲ್ಲೆಲ್ಲ ಬಂದರೆ ಎಷ್ಟು ಅದ್ಧೂರಿಯಾಗಿರ್ಬೋದು ಅಂತ ನಾನು ಹೋದವಾಗಲೆಲ್ಲ ನೆನ್ಪು ಮಾಡ್ಕೊಳ್ತಾ ಇದ್ದದ್ದು. ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಕೂಡ ಇದ್ದಿರುತ್ತೆ. ನಾವು ಹೋದ ಸಮಯದಲ್ಲಿ ಇದ್ದಿರಲಿಲ್ಲ. ಒಂದು ಟೈಮ್ ಇರುತ್ತೆ, ಇಂತಿಷ್ಟು ಒಂದು 3ರಿಂದ 4 ಗಂಟೆ ಒಳಗೆ ಮುಗ್ದಿರುತ್ತೆ. ಹೋಗಿ
ಅದ್ರಾಗೆ ಬಿತ್ತಲ್ಲ, ಅದ್ರಾಗೆ ಬಿತ್ತಲ್ಲ.
ಬಿತ್ತ ಪ್ಲೇಟಲ್ಲಿ
ಹೌದೇ, ತಾಟಾಗೆ ಬಿತ್ತದು.
I
ವಾರ ಹೋಗ್ಬಿಡ್ತು.
ಹಾರೋಗ್ಬಿಡ್ತು ಅದು. ಮತ್ತಿಲ್ಲ ಅವ್ರ ಕೊಯ್ದು ಇಲ್ಲ ಮತ್ತೆ.
ಹೌದು.
ಲಕ್ಕಿ ಚಲೋ ಅದು.
ನನ್ನ ಹತ್ರ ಇಲ್ಲ. ಹಾಂ, ಬಂದು ಮನೆ ಎಲ್ಲ ನೋಡ್ಕೊಂಡು ಹೋಗ್ಬೇಕು.
ಇಲ್ಲಿ ವಿಶಾಲವಾದ ಜಾಗ, ಹಾಗೆ ಮನಸ್ಸಿಗೆ ಅತಿ ಹೆಚ್ಚು ಶಾಂತಿ ಸಿಗುವಂಥ ಜಾಗ ಅಂತಲೇ ಹೇಳ್ಬೋದು. ಮತ್ತು ಗೈಸ್, ಇಲ್ಲಿ ಇಷ್ಟು ಎತ್ತರದ ರಥದ ಅಂದರೆ ಕಟ್ಟಡ ಕಾಣಿಸೋದು ಹೊರಗಡೆಯಿಂದ. ಮತ್ತು ಇಲ್ಲಿ ನಾನು ಇನ್ನೊಂದು ಏನಂತಂದರೆ, ನಾವೆಲ್ಲರೂ ಪತ್ರೆಯ ಗಿಡಗಳನ್ನೆಲ್ಲ ನೋಡಿರ್ತೀವಲ್ಲ, ನಾನು ಇನ್ನೂವರೆಗೂ ಪತ್ರೆ ಗಿಡಕ್ಕೆ ಕಾಯಿ ಆಗ್ತದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ಶಿವಯೋಗಿ ಮಂದಿರಕ್ಕೆ ಬಂದಾಗ ಒಂದಿಷ್ಟು ಗಿಡಗಳಲ್ಲಿ ಅಂದರೆ ಮರನೇ ಆಗಿತ್ತು ಅದು, ಮರದಲ್ಲಿ ಕಾಯಿಗಳೆಲ್ಲ ಬಿಟ್ಟಿತ್ತು. ಹಾಗೆ ಅಲ್ಲೆಲ್ಲ ನೋಡಿಕೊಂಡು ಶಿವಯೋಗಿಯವರ ಗದ್ದುಗೆ, ಇಲ್ಲಿ ಒಂದು ಅವರ ಸ್ಮಾರಕ ಇದೆಲ್ಲನೂ ಕೂಡ ಇದ್ದಾವೆ. ಅಲ್ಲೆಲ್ಲನೂ ನಾವು ಹೋಗಿ ನೋಡಿಕೊಂಡು, ಮತ್ತು ಇಲ್ಲಿ ಸ್ವಲ್ಪ ಅಂದರೆ ಪುಸ್ತಕಗಳು ಮತ್ತು ದಾರಗಳಾಗಿರ್ಬೋದು ಮತ್ತು ಲಿಂಗಗಳು, ಹೀಗೆ ಒಂದಿಷ್ಟು ಎಲ್ಲನೂ ಇದ್ದಾವೆ. ಅದೆಲ್ಲನೂ ಕೂಡ ನೋಡಿದ್ವಿ ನಾವು ಕೂಡ. ಹೌದಾ?
ಇವರು ಪ್ರತಿಷ್ಠಾಪನೆ, ಇದು ಗದ್ದುಗೆ ಅಂತ.
ಕಪಲ್ಸ್ ಅವರು.
ನಾ ಸುಮ್ ಫೋಟೋ ಇದಕ್ಕೆ.
ಮೊನ್ನೆ ವಿಡಿಯೋದಲ್ಲಿ ಯಾರೋ ಕೇಳ್ತಾ ಇದ್ರು, ಜಾತ್ರೆಗೆ ಹೋಗಿದ್ರೆ ನೀವು ಬನಶಂಕರಿ ದೇವರ ದರ್ಶನವನ್ನೇ ಪಡೀಲಿಲ್ಲ, ಏನು ಭಾಗ್ಯ ಅಂತ ಕೇಳಿದ್ರಿ. ಇಲ್ಲ, ನಾವು ಆ ದಿನ ಜಾತ್ರೆಗಷ್ಟೇ ಹೋಗಿದ್ರು, ದೇವರ ದರ್ಶನವನ್ನು ಪಡೆಯೋದಕ್ಕೆ ಆಗಿರಲಿಲ್ಲ. ಯಾಕೆಂತಂದರೆ ಆ ದಿನ ರಾತ್ರಿ ಆಗಿತ್ತಲ್ಲ, ಹಾಗಾಗಿ ದರ್ಶನಕ್ಕೆ ಹೋಗಿರಲಿಲ್ಲ. ಮಾಕುಟ್ಟಕ್ಕೆಲ್ಲ ಹೋಗಿರೋ ದಿನನೇ ನಾವು ಬನಶಂಕರಿ ದೇವರ ದರ್ಶನಕ್ಕೆ ಹೋಗಿದ್ದು. ಮತ್ತೇನಂತಂದರೆ ಅಲ್ಲಿ ಬನಶಂಕರಿ ದೇವಸ್ಥಾನದ ಒಳಗಡೆಗೆ ವಿಡಿಯೋ ಪರ್ಮಿಷನ್ ಇಲ್ಲ, ಹಾಗಾಗಿ ಏನಿದ್ರು ಹೊರಗಡೆನೆ ವಿಡಿಯೋವನ್ನು ಮಾಡಿ ನಿಮಗೆ ತೋರಿಸಿದ್ದೀನಿ. ಇಲ್ಲ, ಬನಶಂಕರಿ ದೇವರ ದರ್ಶನ ಪಡೆದು ಪ್ರಸಾದ ಎಲ್ಲವನ್ನು ಕೂಡ ನಾವು ಮನೆಗೆ ತಗೊಂಡು ಬಂದಿದ್ದೀವಿ.
ರಶ್ ಅಂತೆ ದೇವಸ್ಥಾನದಲ್ಲಿ, ಅವ ಅರ್ಧ ಗಂಟೆ ಟೈಮ್. ಎಂತ
ಉತ್ತರ ಕರ್ನಾಟಕದ ಜನರಿಗೆ ಪ್ರತಿನಿತ್ಯ ದುಡಿಯೋದಕ್ಕೆ ಶಕ್ತಿ ಕೊಡೋದು ಈ ರೊಟ್ಟಿ ಅಲ್ವಾ. ಹಾಗೆ ನಾವು ಕೂಡ ಇಲ್ಲಿ ಬಂದಾಗಿಂದ ಇದೇ ರೊಟ್ಟಿಯನ್ನೇ ತಿಂದ್ಕೊಂಡಿದ್ವಿ. ಮತ್ತು ತಿಂದು ಅಷ್ಟು ಇಷ್ಟ ಆಗಿ ಹೊನ್ನಾವರಕ್ಕೆ ತಗೊಂಡು ಹೋಗೋದಕ್ಕೆ ಇವಾಗ ರೊಟ್ಟಿಗಳನ್ನೆಲ್ಲ ತರಿಸ್ಕೊಂಡು ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ ಗೈಸ್. ಹಾಗೆ ನನಗಂತೂ ತುಂಬ ಇಷ್ಟ ಆಯಿತು ರೊಟ್ಟಿ, ಹಾಗೆ ಚಿಕನ್ ಸಾರಿಗೆಲ್ಲ ಸೂಪರ್ ಆಗ್ತದೆ ಅಂತ ಹೇಳಿಬಿಟ್ಟು ನಾವೆಲ್ಲರೂ ಕೂಡ ಸುಮಾರಷ್ಟು ರೊಟ್ಟಿಗಳನ್ನೆಲ್ಲ ಬಾಕ್ಸಲ್ಲೇ ಪ್ಯಾಕಿಂಗ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಇದು ಅರ್ಲಿ ಮಾರ್ನಿಂಗ್ ಒಂದು 4 ಗಂಟೆಗೆ ಎದ್ದು ನಾವು ರೆಡಿಯಾಗಿ 5:30ಗೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇದು ಮಹಾಕೂಟದಿಂದ ನೆಕ್ಸ್ಟ್ ಡೇ, ಅಂದರೆ ಶನಿವಾರ. ಹಾಗೆ ಗೈಸ್, ನಾವು ಶನಿವಾರ ಮನೆಗೆ ಹೊರಟಿದ್ವಿ. ಅದು ಬೆಳಿಗ್ಗೆ 6 ಗಂಟೆಗೆ ಬಸ್ ಹತ್ತಿದ್ವಿ. ಹಾಗೆ ಸಾಯಂಕಾಲದಷ್ಟೊತ್ತಿಗೆ ಮನೆಗೆ ಬಂದು ಮುಟ್ಟಿದ್ವಿ. ಹಾಗೆ ನಮಗೆ ಹೊನ್ನಾವರದಿಂದ ಬಾದಾಮಿ ಹೋಗೋದಕ್ಕೆ 10 ತಾಸು ಬೇಕು. ಹಾಗೆ ನಾವು ಬಸ್ಸಲ್ಲಿ ಹೋಗಿರೋದ್ರಿಂದ 1 ತಾಸು ಹೆಚ್ಚಾಗಿರ್ಬೋದು. ಹಾಗೆ ನಮ್ಮದು ಸ್ವಂತ ವಾಹನದಲ್ಲಿ ಹೋಗೋದಿದ್ರೆ ಒಂದು 8ರಿಂದ 9 ಗಂಟೆ ಒಳಗಡೆಗೆ ನಾವು ಬಾದಾಮಿಗೆ ಹೋಗಿ ತಲುಪಬಹುದು. ಆದರೆ ನಮಗೆ ಬಸ್ಸಲ್ಲಿ ಹೋಗೋದಕ್ಕೆ 10 ತಾಸು ಬೇಕಾಗಿದ್ದು. ಹಾಗೆ ಗೈಸ್, ಮತ್ತು ಬರುವಾಗ ನಮ್ಮದು ಒಂದೊಂದೇ ಬ್ಯಾಗ್ ಇರೋದು. ಆದರೆ ಇಲ್ಲಿಂದ ಹೋಗುವಾಗ ಜಾತ್ರೆ ಶಾಪಿಂಗ್, ರೊಟ್ಟಿ ಅದು ಇದು ಅಂತ ಒಬ್ಬೊಬ್ಬರಿಗೆ 3ರಿಂದ 4 ಬ್ಯಾಗ್ಗಳಾಗಿತ್ತು. ಹಾಗೆ ಬಸ್ಸಲ್ಲಿ ಹೋಗೋದ್ರಿಂದ ತಗೊಂಡು ಹೋಗೋದಕ್ಕೆಲ್ಲ ತುಂಬಾ ಕಷ್ಟ ಆಗಿಬಿಡ್ತು.
ಹ್ಮ್. ಶುರುವಾಯ್ತು ನಂಗೆ.
ನಾ ಒಂದೇ ಕಾಣಿಸ್ತಿದ್ದೆ.
ಕತ್ಲೆ ಅದು 7 ಆಯ್ತು.
ಬಾದಾಮಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ನಾವು ಹುಬ್ಳಿ ಬಸ್ಸನ್ನು ಹತ್ತಿದ್ವಿ. ಹುಬ್ಳಿಗೆ ಹೋಗೋದಕ್ಕೆ 3 ತಾಸು ಬೇಕು. ಹಾಗೆ ಹುಬ್ಳಿಗೆ ಹೋಗಿ ಅಲ್ಲಿ ಗೋಕುಲ ಬಸ್ ಸ್ಟ್ಯಾಂಡ್ಗೆ ಹೋಗಿ ಗೋಕುಲ್ ಬಸ್ ಸ್ಟ್ಯಾಂಡಿಂದ ಮಂಗಳೂರು ಬಸ್ ಹತ್ತಿ ನಾವು ಹೊನ್ನಾವರ ಹೋಗಿ ತಲುಪಿದ್ವಿ. ಬರುವಾಗ ಹೇಗೆ ಬರೋದಂತಂದರೆ, ನಮ್ಮ ಹೊನ್ನಾವರದಿಂದ ಹುಬ್ಳಿ ಬಸ್ ಹತ್ತಿ ಆಮೇಲೆ ಹುಬ್ಳಿಯಲ್ಲಿ ಇಳಿದು ಅಲ್ಲಿಂದ ಹೊಸೂರು ಬಸ್ ಸ್ಟ್ಯಾಂಡ್ಗೆ ಬರಬೇಕು. ಹೊಸೂರು ಬಸ್ ಸ್ಟ್ಯಾಂಡಿಂದ ಬಂದು ಆಮೇಲೆ ನಾವು ಇಳಕಲ್ ಬಸ್ ಹತ್ತಿ ಬಾದಾಮಿಯಲ್ಲಿ ಸ್ಟಾಪ್ ಮಾಡಬೇಕು ಗೈಸ್. ಹಾಗೆ ಹೊನ್ನಾವರದಿಂದ ಹುಬ್ಳಿ ತಲುಪಬೇಕು ಅಥವಾ ಹೋಗಬೇಕು ಅಂತಿದ್ದರೆ ಮಿನಿಮಮ್ 5, 5.5 ಗಂಟೆ ಬೇಕೇ ಬೇಕು ಬಸ್ಸಲ್ಲಾಗಲಿ ಮತ್ತು ನಮ್ಮದು ಸ್ವಂತ ಗಾಡಿಯಲ್ಲಾದ್ರೂ ಕೂಡ. ಬೆಳಿಗ್ಗೆ ತುಂಬ ಚಳಿ ಇತ್ತು, ಹಾಗಾಗಿ ನಾವೆಲ್ಲರೂ ಕೂಡ ಸ್ವೆಟರು ಎಲ್ಲನೂ ಹಾಕ್ಕೊಂಡೇ ಹೋಗಿದ್ವಿ.
ಇದು ಫ್ರೆಂಡ್ಸ್ ಬಾದಾಮಿಯ ನಂದು ಕೊನೆಯ ವ್ಲಾಗ್ ಆಗಿದೆ. ನೀವೆಲ್ಲರೂ ಕೂಡ ಎಷ್ಟರ ಮಟ್ಟಿಗೆ ಬಾದಾಮಿಯ ವ್ಲಾಗನ್ನು ಇಷ್ಟಪಟ್ಟಿದ್ದೀರಾ ಅಂತ ನನಗೆ ತಿಳಿಸಿ. ಹಾಗೆ ಪ್ರತಿದಿನ ಬರುವಂಥ ವೀಡಿಯೋಸ್ಗಳನ್ನು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡ್ದೇನೆ ನೋಡಬೇಕು. ಹಾಗೆ ಇಷ್ಟವಾಗ್ತಿದ್ರೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ ಗೈಸ್. ಇನ್ನು ನಾಳೆಯಿಂದ ಮನೆ ಕಡೆ ಇರುವಂಥ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗೆ ಎಲ್ಲರೂ ಕೂಡ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಇನ್ನು ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.